ಹಲೋ ಸ್ನೇಹಿತರೆ, welcome back to Shruti ಗೌಡ್ರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ದಿನ ಆಯಿತು ವ್ಲಾಗನ್ನು ಹಾಕಿ, ಆಲ್ಮೋಸ್ಟ್ 4-5 ಡೇಸ್ ಆಯಿತು. ಯಾಕೆ ಏನು ಎಲ್ಲದನ್ನೂ ಕೂಡ ಹೇಳ್ತೀನಿ. ಈ ಒಂದು ವ್ಲಾಗ್ ಬಂದು ರೆಸಿಪಿ ಜೊತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಗನ ಬರ್ಡೇ ವ್ಲಾಗ್ ಇದು. ಸೊ ಬೆಳಗ್ಗೆನೇ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ವೆಜ್ ರೋಲ್ ಅಂತ ಹೇಳ್ಬೋದು, ಪನ್ನೀರ್ ರೋಲ್ ಅಂತ ಹೇಳ್ಬೋದು, ಮಶ್ರೂಮ್ ರೋಲ್ ಅಂತ ಹೇಳ್ಬೋದು. ಚಪಾತಿ ಮಾಡಿ ಒಂದು ಸ್ಟಫಿಂಗ್ ಮಾಡಿ ರೋಲ್ ಮಾಡುವಂಥದ್ದು. ಇದು ಮಕ್ಕಳಿಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನಾನು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡು ಅದಕ್ಕೆ ಉದ್ದು ಕಟ್ ಮಾಡಿರುವಂಥ ಈರುಳ್ಳಿ, ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಅದೆರಡು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಯಿತು ಅಂದಾಗ ಅದಕ್ಕೆ ಕ್ಯಾಪ್ಸಿಕಮು ಮತ್ತು ಮಶ್ರೂಮನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಅವನಿಗೆ ತುಂಬ ಇಷ್ಟ ಆಗುತ್ತೆ. ಅವನು ಕೇಳ್ತಾನೆ ಇರ್ತಾನೆ, ಅಮ್ಮ ರೋಲ್ ಮಾಡಿ ಮಾಡಿ ಅಂತ. ಇವತ್ತು ಕೂಡ ಕೇಳ್ದ, ಅಮ್ಮ ನಂಗೆ ಪನ್ನೀರ್ ರೋಲ್ ಮಾಡಿಕೊಡಿ ಬರ್ತಡೇಗೆ ಅಂತ. ಓಕೆ ಡನ್ ಅಂದ್ಬಿಟ್ಟು ಅದನ್ನು ಮಾಡ್ತಾ ಇರೋವಂಥದ್ದು. So actually birthday vlog actually ಅವ್ನು 12th birthday ಮುಗ್ದಿರೋದು, ತುಂಬ ಲೇಟಾಗಿ ಆಗ್ತಾಯಿದ್ದೀನಿ. ಸೊ ರೀಸನ್ಸ್ ಏನಿಲ್ಲ, ನಿಮಗೆ ಆಲ್ರೆಡಿ ಒಂದು ವ್ಲಾಗನ್ನು ಪೋಸ್ಟ್ ಮಾಡಿದ್ದೆ ಬರ್ಡೇ ಹಿಂದಿನ ದಿನದ ವ್ಲಾಗು. ಅದಾದಮೇಲೆ ಈ ವ್ಲಾಗನ್ನು ಹಾಕಬೇಕು ಅಂತೆಲ್ಲ ಎಡಿಟ್ ಮಾಡಿ ಕೂಡ ಇಟ್ಟಿದ್ದೆ. ಅದಾದಮೇಲೆ ನಾನು ಸ್ಯಾಟರ್ಡೆ ಸಂಡೇ ಊರಿಗೆ ಹೋದೆ. ಊರಿಗೆ ಹೋಗಿ ಮತ್ತು ಮಂಡೇ ಬಂದೆ. ಅವನು ಬರ್ತಡೇ ದಿವಸ ಫ್ರೆಂಡ್ಸ್ನ ಯಾರನ್ನೂ ಕರ್ದಿರ್ಲಿಲ್ಲ ಮನೆಗೆ. ಸೊ ಅಂದ್ಬಿಟ್ಟು ಮಂಡೇ ಅವ್ನ ಫ್ರೆಂಡ್ಸ್ನೆಲ್ಲ ಕರೆದ. ಸೊ ಅವತ್ತೆಲ್ಲ ಒಂದು ಸ್ವಲ್ಪ ಕೆಲಸ ಆಯಿತು, ಒಂದು ಸ್ವಲ್ಪ ನೆಕ್ಸ್ಟ್ ಡೇ ಸ್ವಲ್ಪ ಸುಸ್ತಾಯಿತು ನನಗೆ. ಅದಾದಮೇಲೆ ನೋಡಿ ಇದಕ್ಕೆ ಪನ್ನೀರನ್ನ ಕೂಡ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ತರಕಾರಿ ಎಲ್ಲ ತುಂಬ ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಆವಾಗ ಇನ್ನು ಸ್ವಲ್ಪ ಪನ್ನೀರನ್ನು ಎಲ್ಲ ಕ್ರಷ್ ಮಾಡ್ಕೊಂಡಿರೋಂಥ ಪನ್ನೀರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ತರಕಾರಿಗಳಿಗೆಲ್ಲ ಎಷ್ಟು ಬೇಕಾಗುತ್ತೆ ಉಪ್ಪು ಅಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಬುಧವಾರ ಸ್ಕ್ಯಾನಿಂಗ್ ಹೋದೆ. ಸೊ ಅದೇ ಆಗಿಬಿಡ್ತು. ಅದಕ್ಕೆ ಇವತ್ತು ಹಾಕ್ಬಿಡೋಣ, ಹಿಂಗೆ ಇದ್ದರೆ ಹಿಂಗೆ ಇರ್ತೀನಿ ಅಂದ್ಬಿಟ್ಟು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಂಥದ್ದು. ಸೊ ಇಲ್ಲಿ ಶೆಜ್ವಾನ್ ಚಟ್ನಿನ ಕೂಡ ಹಾಕೋತಾ ಇದ್ದೀನಿ ನಾನು ಇಲ್ಲಿ ಖಾರಕ್ಕೆ. ನಿಮಗೆ ಚಟ್ನಿ ಬೇಡ ಅಂತಂದರೆ ಖಾರದ ಪುಡಿನ ಹಾಕ್ಕೋಬೋದು, ಇಲ್ಲ ಚಿಲ್ಲಿ ಫ್ಲೇಕ್ಸ್ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೋಬೋದಾಗುತ್ತೆ. ನಾನಿಲ್ಲಿ ಚಟ್ನಿ ಇತ್ತು ಮನೆಯಲ್ಲಿ, ಸೆಜ್ವಾನ್ ಚಟ್ನಿ ಅಂದ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಬೇರೆ ಏನೂ ಹಾಕಿಲ್ಲ, ಮಕ್ಕಳಿಗೆ ತುಂಬ ಖಾರ ಆದರೂ ಇಷ್ಟ ಆಗಲ್ಲ, ಚಟ್ನಿಯಲ್ಲಿ ತುಂಬ ಖಾರ ಇರುತ್ತೆ. ಸೊ ಅದಾಯಿತು. ಅದಕ್ಕೆ ಇನ್ನು ಟೊಮೆಟೊ ಕೆಚಪ್ ಸ್ವಲ್ಪ 1 ಸ್ಪೂನಷ್ಟು ಹಾಕ್ಕೊಂಡ್ರೆ ಅದು ರೆಡಿ ಆಗುತ್ತೆ. ಸೊ ಇಲ್ಲಿ ನಾನು ಮ್ಯಾಂಗೋ ಹಾಕಿ ಕೇಸರಿ ಬಾತ್ನ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದು ತುಂಬ ಸಿಂಪಲಾಗಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ರೆಸಿಪಿ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಅದಕ್ಕೆ ರವೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಪಕ್ಕದಲ್ಲಿ ಅದಕ್ಕೆ 1 ಸ್ಪೂನಷ್ಟು ಟೊಮೆಟೊ ಕೆಚಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆ ಒಂದು ಸ್ಟಫಿಂಗ್ ರೆಡಿ ಆಗುತ್ತೆ. ಇನ್ನು ಚಪಾತಿ ಮಾಡಿಕೊಂಡು ರೋಲ್ ಮಾಡಿದ್ರೆ ಅದು ರೆಡಿ. ಮಗ ಕೂಡ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದ, ಅವನ ಕೆಲಸಗಳೆಲ್ಲ ಮಾಡ್ಕೋತಾ ಇದ್ದ. ಸೊ ಪೂಜೆ ಮಾಡು ಹಾಗೆ ಅಂತ ಹೇಳಿದ್ದೆ.
ಸೊ ಪೂಜೆ ಎಲ್ಲ ಮಾಡ್ತಾ ಇದ್ದ ಅವನು, ಅಷ್ಟರಲ್ಲಿ ನಾನು ಅಡುಗೆ ಮಾಡ್ಕೊಬಿಡೋಣ ಅಂತ. ಸೊ ಈ ಒಂದು ಮ್ಯಾಂಗೋ ಕೇಸರಿ ಬಾತ್ಗೆ ಒಂದು ಮ್ಯಾಂಗೋನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಪೇಸ್ಟ್ ಮಾಡಿ ಇಟ್ಕೋಬೇಕಾಗುತ್ತೆ, ಚೆನ್ನಾಗಾಗುತ್ತೆ. ರವೆ ಹುರಿದಿದೆ, ರವೆ ಘಮ ಬರ್ತಾಯಿದೆ ಅಂದಾಗ ರುಬ್ಬಿರೋ ಅಂತಹ ಮಾವಿನ ಹಣ್ಣನ್ನು ಕೂಡ ಹಾಕ್ಕೊಂಬಿಡ್ಬೇಕು. ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮ್ಯಾಂಗೋ ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಗಂಟುಗಳಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೇಮ್ ನೀವು ಮೆಷರ್ಮೆಂಟೆಲ್ಲ ಮಾಮೂಲಿ ಕೇಸರಿ ಬಾತ್ಗೆಲ್ಲ ಹೆಂಗೆ ತೊಗೋತೀರಲ್ಲ ಅದೇ ಮೆಷರ್ಮೆಂಟಲ್ಲೇ ತೊಗೋಬೇಕು. ಸ್ವೀಟ್ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವೀಟ್ ಆಗಿತ್ತು ನಂದು, ಯಾಕೆಂದರೆ ನಾನು 2 ಕಪ್ ರವೆಗೆ 2 ಕಪ್ಪು ಸಕ್ಕರೆ ಅಂತ ತೊಗೊಂಬಿಟ್ಟಿದ್ದೆ. ಅದು ಸ್ವಲ್ಪ ಹೆವಿ ಆಯಿತು ಸ್ವೀಟು ಅಂತ ಅನಿಸ್ತಿತ್ತು. ಬಟ್ ಹಸ್ಬೆಂಡ್ಗೆಲ್ಲ ಇಷ್ಟ ಆಯಿತು. ನನಗೆ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ. ಇದು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರವೆ ಆಲ್ರೆಡಿ ಹುರಿದಿರೋದ್ರಿಂದ ನಾವು ಇದಕ್ಕೆ ಸಕ್ಕರೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನೋಡ್ಬೋದು ನೀವು, 2 ಕಪ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಸ್ವೀಟ್ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮಾವಿನಕಾಯಿ ಹಾಕಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ ಅಷ್ಟೇ. ಸ್ವಲ್ಪ ನೀರು ಬಿಟ್ಕೊಳ್ಳೋದು ಇವಾಗ ಸಕ್ಕರೆ ಕರಗಿದಾಗ. ಅವನಿಗೆ ಮ್ಯಾಂಗೋ ತುಂಬ ಇಷ್ಟ ನನ್ನ ಮಗನಿಗೆ. ಸೊ ಅದಕ್ಕೆ ಮ್ಯಾಂಗೋ ಹಾಕಿ ಕೇಸರಿ ಬಾತ್ ಮಾಡೋಣ. ಅವ್ನು ತಿನ್ನಲ್ಲ, ಏನೇ ಸ್ವೀಟ್ ಮಾಡಿದ್ರು ಕೂಡ ಅವ್ನು ತಿನ್ನೋದೇ ಇಲ್ಲ. ಸೊ ಬರ್ತಡೇ ದಿವಸ ಸ್ವೀಟ್ ಮಾಡಿಲ್ಲ ಅಂದರೆ ಹೆಂಗೆ, ಚೆನ್ನಾಗಿರಲ್ವಲ್ಲ. ಜಾಮೂನ್ ಪ್ಯಾಕೆಟ್ ಕೂಡ ತೊಗೊಂಬಂದೆ, ನಂಗೆ ಬೇಡ ಬೇಡ ಅಮ್ಮ ಅಂತಂದ. ಸೊ ಅದಕ್ಕೆ ಸರಿ ಅಂದ್ಬಿಟ್ಟು ಮ್ಯಾಂಗೋ ಹಾಕಿ ಕೇಸರಿ ಬಾತ್ ಮಾಡ್ಕೋಣ, ಅವ್ನಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಮ್ಯಾಂಗೋ ಹಾಕಿ ಕೇಸರಿ ಬಾತ್ ಮಾಡ್ತಾರೋವಂಥದ್ದು. ಸೊ ಆ್ಯಕ್ಚುಲಿ ಇವತ್ತು ಕೂಡ ಹಾಸ್ಪಿಟಲ್ ವಿಸಿಟ್ ಇತ್ತು. ನಂದು ಥರ್ಡ್ ಮಂತ್ NT ಸ್ಕ್ಯಾನ್ದೆಲ್ಲ ಹಾಸ್ಪಿಟಲ್ ನಿನ್ನೆ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಂಬಂದಿದ್ದೆಲ್ಲ ಇವತ್ತು ಇತ್ತು. ಸೊ ಅದನ್ನೆಲ್ಲ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ, ಏನು ಏನೆಲ್ಲ ಆಯಿತು ಏನು ಅಂತ. ಸೊ ಇವತ್ತು ಬರ್ಡೇ ವ್ಲಾಗ್ ಹಾಕ್ಬಿಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಈಗ ಚಪಾತಿ ಮಾಡ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟಿಗೇನಿಲ್ಲ, ಒಂದು ಸ್ವಲ್ಪ ಮೈದಾನ ಹಾಕ್ಕೊಂಡಿದ್ದೀನಿ. ಒಂದು ಹಾಫ್ ಮೈದಾ ಹಾಫ್ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೊತಾರಂಥದ್ದು. ನಿಮಗೆ ಮೈದಾ ತುಂಬ ಜನ ಯೂಸ್ ಮಾಡಲ್ಲ, ನಾನು ಯೂಸ್ ಮಾಡಲ್ಲ. ಬಟ್ ಈ ರೋಲ್ಸ್ಗೆ ಏನಂದರೆ ಮೈದಾ ಹಾಕಿದ್ರೆ ಸೇಮ್ ಹೋಟೆಲಲ್ಲೆಲ್ಲ ಹೆಂಗೆ ಕೊಡ್ತಾರಲ್ಲ ರೋಲು, ಆ ಫ್ಲೇವರ್ ಬರುತ್ತೆ ಅಂತ ಅಂದ್ಬಿಟ್ಟು ಯಾವಾಗಲೂ ಒಂದು ಸತಿ ಅಲ್ವಾ ಅಂತ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದು ಅಷ್ಟೇ. ಯೂಶ್ವಲಾಗಿ ನಾನು ಮೈದಾ ಯೂಸ್ ಮಾಡಲ್ಲ. ನಿಮ್ಗೆ ಬೇಡ ಅಂತಂದರೆ ಫುಲ್ ಗೋಧಿ ಹಿಟ್ಟಲ್ಲೇ ನೀವು ಮಾಡ್ಕೋಬೋದು. ನೋಡಿ, ಆಲ್ರೆಡಿ ಚಪಾತಿ ರೆಡಿ ಆಗಿದೆ. ಸೊ ರೆಡಿ ಆಗಿರುವಂಥ ಚಪಾತಿಗೆ ಒಂದು ಸ್ವಲ್ಪ ಸಾಸು ಹಾಗೆ ಒಂದು ಸ್ವಲ್ಪ ಮಯೋನೀಸನ್ನು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಸಾಸು ಮಯೋನೀಸ್ ಎಲ್ಲ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಚಟ್ನಿ ಮಾಡ್ಕೋಬೋದು. ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಗರನ್ನು ಹಾಕ್ಕೊಂಡು ಚಟ್ನಿ ಮಾಡಿಕೊಂಡು ಚಟ್ನಿ ಅಪ್ಲೈ ಮಾಡಿ ನಾವು ಮಾಡಿರುವಂಥ ಸ್ಟಫಿಂಗನ್ನು ಹಾಕ್ಕೊಂಡ್ರೆ ಅದು ಕೂಡ ಒಂಥರ ಚೆನ್ನಾಗಿ ಬರುತ್ತೆ ಫ್ಲೇವರು. ನಾನಿವತ್ತು ಚಟ್ನಿ ಮಾಡೋಕ್ಕೆಲ್ಲ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಇದನ್ನು ಹಾಕಿದೆ. ಚೆನ್ನಾಗಿರುತ್ತೆ, ಮಗನಿಗೆ ಮಯೋನೀಸ್ ಎಲ್ಲ ಇಷ್ಟ ಆಗುತ್ತೆ. ಬಟ್ ಮಕ್ಕಳಿಗೆ ಮಯೋನೀಸ್ ಜಾಸ್ತಿ ಕೊಡಬಾರ್ದು ಅಂತ ಕೂಡ ಹೇಳ್ತಾರೆ. ಬಟ್ ಯಾವಾಗೋ ಒಂದು ಸತಿ ಕೊಟ್ಟರೆ ಏನಾಗೋದಿಲ್ಲ, ಅದನ್ನೇ ಯಾವಾಗಲೂ ಕೊಡಬಾರ್ದು ಅಷ್ಟೇ. ಸಾಸ್ಗಳು ಅಷ್ಟೇ, ಮಯೋನೀಸು ಅಷ್ಟೇ, ತುಂಬ ಮಕ್ಕಳಿಗೆ ಕೊಡಬೇಡಿ. ತುಂಬ ರೇರಾಗಿ ಕೊಟ್ಟರೆ ಏನೂ ಆಗೋದಿಲ್ಲ. ತಿಂತೀವಿ ಅಂತ ಅದನ್ನೇ ಯಾವುದನ್ನು ಕೂಡ ತಿನ್ನಬಾರ್ದು. ಏನು ಅದನ್ನೇ ತಿಂತಿದ್ರೆ ಅಮೃತನೂ ಕೂಡ ವಿಷ ಆಗುತ್ತೆ ಅಂತಾರಲ್ಲ, ಆ ಥರ ಆಗುತ್ತೆ. ಸೊ ರೋಲು ಮತ್ತು ಒಂದು ಸ್ವಲ್ಪ ಕೇಸರಿ ಬಾತು, ಒಂಚೂರು ಸಾಸ್ ಹಾಕಿ ಅವನಿಗೆ ಸರ್ವ್ ಮಾಡೋಣ ಬನ್ನಿ, ಹೇಗಿದೆ ಏನು ಕೇಳೋಣ.
ಇಷ್ಟ ಆಯ್ತಾ? ನಮಗದು ಬರ್ಡೇ ಇವತ್ತು. Happy birthday Chintu.
Thanks.
ಅವ್ನ ಫೇವ್ರೆಟ್ ಅವ್ನು ಕೇಳಿದ್ದು ಪನ್ನೀರ್ ರೋಲ್ ಮಾಡಿಕೊಡಿ ಅಂತ ಮಾಡ್ಕೊಟ್ಟಿದ್ದೀನಿ. ಜಾಮೂನ್ ಮಾಡೋಣ ಅಂತ ಬೇಡ ಅಂತ, ಅದಕ್ಕೆ ಮ್ಯಾಂಗೋ ಇಷ್ಟ ಅಲ್ಲ ಅಂದ್ಬಿಟ್ಟು ಮ್ಯಾಂಗೋ ಕೇಸರಿ ಭಾತ್ನ ಮಾಡಿದ್ದೀನಿ. ಹೆಂಗಿದೆ ಚಿನ್ನ? ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಎಷ್ಟು ಹಾಕ್ಲಿ ಬಾಕ್ಸ್ಗೆ? ಒಬ್ಬ ಸರಿ.
ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದ್ದೀನಿ. 2 ರೋಲನ್ನು ಹಾಕಿದ್ದೀನಿ ಅಷ್ಟೇ. ಅವ್ನು ತಿನ್ನೋದು ಸುಮ್ಮನೆ ಹೇಳ್ತಾನೆ. ಸೊ ಕಟ್ ಮಾಡಿ ಈ ರೀತಿ ಹಾಕಿದ್ದೀನಿ. ಸಾಸ್ ಹಾಕ್ಲಾ ಅಂತಂದರೆ ಬೇಡ ಮಮ್ಮಿ ಅಂತ ಅಂದ. ಸೊ ಅದಕ್ಕೆ ಪಕ್ಕದಲ್ಲಿ ಒಂದು ಸ್ವಲ್ಪ ಕೇಸರಿ ಭಾತನ್ನ ಕೂಡ ಹಾಕಿ ಕೊಟ್ಟೆ. ಸೊ ಲಂಚ್ ಪ್ಯಾಕ್ ಮಾಡಿದಾಯಿತು. ಅದಾದಮೇಲೆ ಅವನಿಗೆ ಲಂಚ್ ಎಲ್ಲ ಕೊಟ್ಟು ಪೂಜೆ ಎಲ್ಲ ಅವನೇ ಮಾಡ್ಕೊಂಡಿದ್ದ. ನಾನು ಮನೆ ಕಸ ಗುಡಿಸ್ಕೊಟ್ಟೆ, ಹಸ್ಬೆಂಡ್ ಮನೆ ಒರೆಸ್ಕೊಟ್ರು. ಸೊ ಅವ್ನು ಪೂಜೆ ಮಾಡ್ದ. ಇಲ್ಲಿ ಏನು ಗಿಫ್ಟ್ಸ್ ತೊಗೊಂಬಂದಿದ್ದಲ್ಲ ರಿಟರ್ನ್ ಗಿಫ್ಟ್ಸು, ಅದನ್ನೆಲ್ಲ ಒಂದು ಬ್ಯಾಗ್ ಹಾಕಿ ಕೊಡಿ ಮಮ್ಮಿ ಅಂತಂದ್ರೆ ಸರಿ ಆಯಿತು ಅಂದ್ಬಿಟ್ಟು ಅದನ್ನೆಲ್ಲ ಬ್ಯಾಗ್ ಹಾಕಿ ಒಂದು ಟ್ರೇನ ಕೊಟ್ಬಿಟ್ಟು ಟ್ರೇಯಲ್ಲಿ ಇಟ್ಬಿಟ್ಟು ನಾನು ಫ್ರೆಂಡ್ಸ್ಗೆಲ್ಲ ಕೊಡ್ತೀನಿ ಅಂತ ಹೇಳ್ದ. ಓಕೆ ಡನ್ ಅಂತ ಅಂದ್ಬಿಟ್ಟು ಎಲ್ಲದನ್ನೂ ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಬ್ಯಾಗ್ ತೊಗೊಂಡೋಗ್ತೀನಿ ಅಂತ ಹೇಳ್ದ. ಅದು ಜಾಸ್ತಿ ಇತ್ತಲ್ಲ, ಇನ್ನು ಯಾವುದು ಆ ಬಾಕ್ಸ್ನ ಎತ್ಕೊಂಡು ಹೋಗೋದು ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು. ಹಾಗೆ ಸ್ವೀಟ್ಸು ಟೀಚರ್ಸ್ಗೆ ಇದನ್ನೆಲ್ಲ ಕೂಡ ಪ್ಯಾಕ್ ಮಾಡ್ತಿದ್ದೆ. ಹೀಗೆ ನನ್ನ ಕೈಲಿ ಈ ಇಯರು ತುಂಬ ಬರ್ಡೇನ ಅವನಿಗೆ ಸರ್ಪ್ರೈಸಾಗಿ ಏನೂ ಮಾಡೋಕ್ಕಾಗಿಲ್ಲ. ಯೂಶ್ವಲಾಗಿ ಅವನಿಗೆ ತುಂಬ ಸರ್ಪ್ರೈಸಸ್ ಗಿಫ್ಟ್ಸ್ ಕೊಡೋದು ಇಷ್ಟ ಆಗುತ್ತೆ ಅವನಿಗೆ. ನಾನು ಕೂಡ ಕೊಡ್ತಾಯಿದ್ದೆ. ಬಟ್ ಇಯರ್ ನನಗೆ ಸ್ವಲ್ಪ ಸುಸ್ತಿದ್ದರಿಂದ ನನಗೆ ಎದ್ದು ಅಡುಗೆ ಮಾಡೋದೇ ಒಂದು ಟಾಸ್ಕ್ ಥರ ಅನಿಸ್ತಿತ್ತು. ಬೆಳಗ್ಗೆನೇ ಒಂಥರ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ ನನಗೆ. ಸೊ ಅದಕ್ಕೋಸ್ಕರ ಸರಿ ಇನ್ನೇನು ಮಾಡೋದು ಅಂತಂದ್ಬಿಟ್ಟು
ನಮ್ಮ ಬರ್ಡೇ ಬಾಯ್ ರೆಡಿ. ಗಿಫ್ಟ್ ಇಷ್ಟ ಆಯ್ತಾ ಚಿನ್ನು? ತೋರ್ಸು ಗಿಫ್ಟ್. ಚೇರು, ಬೀನ್ ಬ್ಯಾಗು ಗಿಫ್ಟ್ ಅಲ್ವಾ ಅದೆಲ್ಲ? ಪೂಜೆ ಮಾಡಿದ್ದಾನೆ, ಪೂಜೆ ಎಲ್ಲ ಮಾಡಿ ರೆಡಿ ಆಗ್ತಾ ಇದ್ದಾನೆ. ಇಷ್ಟ ಆಯ್ತಾ ಗಿಫ್ಟು? ಇಷ್ಟ ಆಯ್ತಾ ಇಲ್ವಾ? ಆ್ಯಕ್ಚುಲಿ ಕೇಳ್ತಿದ್ದ ಬೀನ್ ಬ್ಯಾಗ್ ಬೇಕು ಅಂದ್ಬಿಟ್ಟು. ಊರಲ್ಲಿ ಇತ್ತು ಒಂದು ಎತ್ಕೊಬರೋಣ ಅಂತಿದ್ದೆ. ಅವರಪ್ಪ ಹೊಸದೇ ತೊಗೊಂಡರೆ, ಜೊತೆಗೆ ಒಂದು ಚೇರು, ಬೀನ್ ಬ್ಯಾಗು, ಅವ್ನು ಕುತ್ಕೊಂಡು ಟಿಫನ್ ತಿನ್ನಕ್ಕಂತೆ. ಚೇರ್ ಯಾವ್ದು ಇಷ್ಟ ಆಯಿತು ಚಿನ್ನ? ಬೀನ್ ಬ್ಯಾಗ್ ತೋರಿಸ್ತೀನಿ. ಇದು ಒಂದು ಬೀನ್ ಬ್ಯಾಗ್, ಅದು ನಂದು, ಅದು ನಿಂದು. ಎರಡು ತೊಗೊಂಬಂದಿದ್ದಾರೆ. ಇದು XXXL, ಅದು XXL ಅಂತ. ಖುಷಿನಾ? ಅವ್ನಿಗೆ ಏನು ಬೇಕು ಅಂದರೆ ಏನು ಬೇಡ ನನಗೆ, ಕ್ರಿಕೆಟ್ದು ಏನೇನೋ ಕೇಳ್ತಿದ್ದ, ಅದೆಲ್ಲ ಇದೆ ಬೇಡ ಅಂತ ಅಂದ್ಬಿಟ್ಟು ಸರಿ ಬೀನ್ ಬ್ಯಾಗ್ ಆದರೂ ಇದ್ದರೆ ಔಟ್ಸೈಡ್ ಕೂತ್ಕೊಳ್ಳೋವಾಗ ಅಥವಾ ಟೆರೆಸಲ್ಲಿ ಕೂತ್ಕೊಳ್ಳೋವಾಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೀನ್ ಬ್ಯಾಗ್ನ ಕೊಡಿಸಿದ್ದಾರೆ ಅವರಪ್ಪ. ಆ್ಯಕ್ಚುಲಿ ನಾನು ಚಿಂಟು ಹೋಗಿ ನೋಡಿದ್ವಿ, ಅಲ್ಲಿ ನಮಗೆ ಪ್ರೈಸ್ ಜಾಸ್ತಿ ಹೇಳೋದು, ಅದಕ್ಕೆ ನಾವು ವಾಪಸ್ ಬಂದ್ವಿ.
ಅದೇ ನಾವು ಅಲ್ಲಿ ಕೇಳ್ಕೊಂಬಂದ್ಮೇಲೆ ಮತ್ತೆ ಮಂಜು ಹೋಗಿ ನಮ್ಗೆ ಒಂದು ಕೇಳಿದ್ದ ರೇಟ್ನ ಅವರು ಎರಡೂ ಬ್ಯಾಗು ಕೊಟ್ಟು ಅಷ್ಟು ಕೊಟ್ಟು ತೊಗೊಂಡು ಬಂದಿದ್ದಾರೆ.
ಅದು ಬಂಗಾರಲ್ಲಿ ಇದ್ದಿದ್ದದು.
ಜೊತೆಗೆ ಅದೊಂದು ಚೇರ್ ತುಂಬ ಚೆನ್ನಾಗಿದೆ. ನಂಗೆ ಚೇರ್ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ಚೇರ್ ಎಲ್ಲೋ ಕಲರ್ ತೊಗೊಬೇಕು ನಾನು ಅಂತ ಅಂದ್ಕೊಂಡಿದ್ದು, ಎಲ್ಲೋ ಕಲರ್ ಇರಲಿಲ್ವಂತೆ ಅಲ್ಲಿ. ಸೊ ನನಗೆ ಸರ್ಪ್ರೈಸ್, ನಮ್ಗೆ ಗೊತ್ತೇ ಇರಲಿಲ್ಲ, ಏನು ಹೇಳೇ ಇರಲಿಲ್ಲ ಅವರು. ಮನೆಗೆ ಆಟೋ ಬಂದಾಗ ಗೊತ್ತಾಯಿತು ಇದು ಗ್ರೀನ್ ನಮ್ಮ ಒಂದು ಹುಡ್ ವರ್ಕಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದಾರೆ. ಆ್ಯಕ್ಚುಲಿ ಇಂಥದ್ದು ಇನ್ನೊಂದು ತೊಗೊಬೇಕು, ನೋಡೋಣ ಫಸ್ಟು ನಂಗೆ ಇಷ್ಟ ಆಗುತ್ತಾ ಇಲ್ವಾ ಕಲರೆಲ್ಲ ಅಂತ ಅಂದ್ಬಿಟ್ಟು ಒಂದು ತೊಗೊಂಡು ಬಂದಿದ್ದಾರೆ. ಜಿಪ್ ಆಪ್ಷನ್ ಎಲ್ಲ ಇದೆ, ನೋಡೋಣ. ಇನ್ನೂ ಓಪನ್ ಮಾಡಿಲ್ಲ, ಆಮೇಲೆ ತೋರಿಸ್ತೀನಿ ನಿಮಗೆಲ್ಲ.
ಇಲ್ಲಿ ನೋಡಿ ಹಂಗೆ ಎಷ್ಟು ಉದ್ದ ಆಗುತ್ತೆ ಅಂದ್ರೆ
ಚೆನ್ನಾಗಿದೆ ಆ್ಯಕ್ಚುಲಿ.
ಯಾರಾದ್ರೂ ಕೂತ್ಕೊಂಡ್ಬಿಟ್ರೆ ಭಯ.
ನೀನು ಬ್ಯಾಗೆಲ್ಲ ಹಾಕೊಂಡು ಕುತ್ಕೊಂಬೇಡ, ಫುಲ್ ಹೈಟ್ ಆಗುತ್ತೆ.
ಈಗ
ಬಾಟಲ್ಲು ಬ್ಯಾಗಲ್ಲಿ ಇಟ್ಕೊ. ಸೊ ಇಷ್ಟೇ, ಬನ್ನಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಯಾಕಂದ್ರೆ ಬ್ಯಾಗಿಂತ ಇದೇ ಜಾಸ್ತಿ ತೂಕ ಐತೆ.
ಸರಿ ಸರಿ, ಯಾವ್ದು ಹಾಕೊಂಡೆ ಶೂಸು? ಬ್ಲ್ಯಾಕೇನಾ? ಉಮಾ ಶೂಸ್ ಲಾಸ್ಟ್ ಇಯರ್ ಅವ್ರ ಚಿಕ್ಕಿ ಕೊಡ್ಸಿದ್ ಬರ್ತಡೆಗೆ ಉಮಾದು. ವೈಟ್ ಹಾಕೊಂತೀನಿ ಅಂತಿದ್ದೆ ರಾತ್ರಿ.
ಗಲೀಜಾಗೋಗುತ್ತೆ.
ಸ್ಕೂಲ್ ಮಕ್ಕಳೆಲ್ಲ ಬರ್ತಾ ಇದ್ದಾರೆ. ಲಂಚ್ ಬ್ಯಾಗ್ ತೊಗೊಬರ್ಬೇಕಿತ್ತು ಇವತ್ತು ಹೋಗಿ. ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಮತ್ತು ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮಾಡಿ ಕೂತಿದ್ದೆ ಆರಾಮಾಗಿ. ಮತ್ತು ಅತ್ತೆ ಫೋನ್ ಮಾಡಿದ್ರು ಬರ್ತಾಯಿದ್ದೀನಿ ಅಂತಂದ್ಬಿಟ್ಟು. ಸೊ ಓಕೆ ಬನ್ನಿ ಅಂತಂದೆ. ಅತ್ತೆ ಮಗನ ಬರ್ಡೇ ಎಲ್ಲ ಯೂಶ್ವಲಾಗಿ ಬರ್ತಾರೆ ಎವ್ರಿ ಇಯರ್ ಅಷ್ಟೇ. ಬಟ್ ನಾನು ಇವತ್ತು ಯಾರನ್ನೂ ಕೂಗಿಲ್ಲ, ಅಮ್ಮ ಕೂಡ ಬರ್ತೀನಿ ಅಂತಿದ್ರು. ಅಮ್ಮಂಗೆ ಮದುವೆ ಇತ್ತು, ಸೊ ಅದಕ್ಕೆ ಅಮ್ಮ ಊರಿಗೆ ಹೋಗಿದ್ದಾರೆ. ಹಾಗೆ ನಾನು ಯಾರನ್ನೂ ಕೂಡ ಇನ್ವೈಟ್ ಮಾಡಿಲ್ಲ ಈ ಸತಿ, ಯಾಕೆಂದರೆ ಎಲ್ಲರಿಗೂ ಬಂದಮೇಲೆ ನನ್ನೆಲ್ಲನೂ ಟ್ರೀಟ್ ಮಾಡೋಕ್ಕೆ ನನಗೂ ಎನರ್ಜಿ ಇರಬೇಕಲ್ವ. ಸೊ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಅಂತಂದ್ಬಿಟ್ಟು ನಾನು ಯಾರನ್ನೂ ಕೂಡ ಇನ್ವೈಟ್ ಮಾಡಿರಲಿಲ್ಲ. ನೋಡೋಣ, ಸಂಜೆ ಅವನು ಕೇಳ್ತಿದ್ದ ಹೋಟೆಲ್ ಕರ್ಕೊಂಡೋಗಿ ಪಪ್ಪ ಅಂತ, ಅದನ್ನೇ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅತ್ತೆ ಬರ್ತೀನಿ ಅಂತಂದ್ರಲ್ಲ, ಅದಕ್ಕೆ ಏನಾದರೂ ಮಾಡೋಣ, ಇನ್ನು ಬರ್ಡೇ ದಿವಸ ಬರ್ತಾರಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ಚಪಾತಿ ಮತ್ತು ರೋಲ್ ಮಾಡಿದ್ದೆಲ್ಲ ಅದೇ ಆಗಿತ್ತು ಎಲ್ಲ ಕೂಡ. ಸೊ ಅದಕ್ಕೆ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಇತ್ತಲ್ಲ, ಅದಕ್ಕೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದೀನಿ. ಬರೋಷ್ಟೆಲ್ಲ ಅಮ್ಮ ಬರೋಷ್ಟ್ರಲ್ಲಿ ಮಾಡೋಣ ಅಂತಂದು ಅಂದ್ಬಿಟ್ಟು ನಾನು ತುಂಬ ಸಿಂಪಲಾಗಿ ಮಾಡ್ತೀನಿ. ಮಶ್ರೂಮ್ ಬಿರಿಯಾನಿ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ರೆಸಿಪಿ ಎಲ್ಲ ನಾನೇನು ಶೇರ್ ಮಾಡಿಲ್ಲ. ಸೊ ಅತ್ತೆ ಬಂದಮೇಲೆ ವ್ಲಾಗ್ನ ನನಗೆ ಅಷ್ಟೊಂದು ಮಾಡೋಕ್ಕಾಗಿಲ್ಲ. ಸೊ ಎಷ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ಅತ್ತೆ ಬಂದಮೇಲೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ, ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ವಿ. ಅದಾದಮೇಲೆ ನಮ್ಮ ನಾದಿನಿಯವರ ಮಾವ ಅವರತ್ತೆ ಅವರೆಲ್ಲ ಸ್ಕೂಲ್ ಹತ್ರ ಬಂದಿದ್ದರು. ಸೊ ಅವರು ಕೂಡ ಬಂದು ಅವ್ರ ಜೊತೆ ಮಾತಾಡ್ಕೊಂಡಿದ್ವಿ. ಆಮೇಲೆ ಅತ್ತೆ ಮೇಲೆ ಬಂದು ಟೆರೆಸಲ್ಲಿ ಗಿಡಗಳನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದರು. ಅತ್ತೆ ಬಂದರೆ ಸುಮ್ಮನೆ ಇರೋಕ್ಕೆ ಆಗಲ್ಲ, ಅಮ್ಮಂಗೆ ಅತ್ತೆಗೆ ಏನಾದರೂ ಒಂದೊಂದು ಕೆಲಸ ಮಾಡ್ತಾ ಇರ್ಬೇಕು ಬಂದರೆ. ಸೊ ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ವಿ.
ಹಲೋ ಸ್ನೇಹಿತರೆ, ಈಗ ಹೋಟೆಲ್ಗೆ ಹೋಗೋಣ ಅಂತ ರೆಡಿಯಾಗಿ ಕೂತಿದ್ದೀವಿ. ಹಸ್ಬೆಂಡ್ 7 o'clock ಬರ್ತೀನಿ ಅಂದರು, 7:30 ಆಯಿತು, ಇನ್ನೂ ಬಂದಿಲ್ಲ. ನನ್ನ ಮಗ ಕೂಡ ರೆಡಿಯಾಗಿ ಕೂತಿದ್ದಾನೆ. ಚಿಕ್ಕಪ್ಪ ಅವ್ರಿಗೆ ಬರೋಕ್ಕೆ ಹೇಳಿದ್ದೀನಿ, 7ಗೆ ಬನ್ನಿ ಅಂದೆ. ಅವರು ಇನ್ನೂ ಮಂಜು ಬರೋದು ಲೇಟ್ ಅಂತ ಅವರು ಬಂದಿಲ್ಲ ಇನ್ನೂ. ಸೊ ಬಂದಮೇಲೆ ಹೊರಡೋದು. ಇವತ್ತು ಹೋಟೆಲಲ್ಲಿ ಪಾರ್ಟಿ ಹೇಗಾಗುತ್ತೆ ಏನು ನೋಡೋಣ. ಮತ್ತು
ಇದನ್ನೆಲ್ಲ ಎಲ್ಲ
ಎಲ್ಲ ಹಾಕ್ತೀನಿ.
ಅದಾದಮೇಲೆ ಹೋಟೆಲ್ಗೆ ಹೋಗೋಣ ಅಂತ ಡಿಸೈಡ್ ಆಗಿದ್ದಾರೆ. ಸೊ ಕಾರಲ್ಲೇ ನಾನು ಒಂಚೂರು ಡೆಕೋರೇಷನ್ನ ಮಾಡಿಬಿಟ್ಟು ಕೇಕ್ ಕಟ್ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡಿದೆ. ಹೆಂಗೂ ಅಮ್ಮು ಮತ್ತು ಚಿಕ್ಕಮ್ಮ ಚಿಕ್ಕಪ್ಪ ಅಚ್ಚು ಎಲ್ಲ ಕೂಡ ಬನ್ನಿ ಅಂತ ಹೇಳಿದ್ದೆ. ಸೊ ಅವರು ಕೂಡ ಬರ್ತೀನಿ ಅಂತಂದರೆ ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಆಗಿದ್ದು. ಮಂಜು ಫೋನ್ ಮಾಡಿದ್ರು, ಹೋಗೋಣ ಹೇಳು ಚಿಕ್ಕಪ್ಪ ಅವ್ರಿಗೂ ಅಂತಂದರು. ಸರಿ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಅತ್ತೆಗೆ ಹೇಳ್ದೆ ಇರಿ ಇರಿ ಅಂದರೆ ಅತ್ತೆ ಇರಲಿಲ್ಲ. ಇಲ್ಲ ಹೋಗ್ತೀನಿ ಮನೇಲಿ ಅಡುಗೆ ಎಲ್ಲ ಮಾಡಬೇಕಲ್ಲ ಅಂದ್ಬಿಟ್ಟು ಅತ್ತೆ ಹೊರಟೋದ್ರು. ಸೊ ನಾವು ಮಾತ್ರ ಬಂದ್ವಿ. ಇಲ್ಲಿ ಕೋಲಾರಲ್ಲಿ ಇರೋರ್ಗೆ ಗೊತ್ತಿರುತ್ತೆ, ಮಯಾಸಲ್ಲಿ. ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ, ಅದು ಏನು ಖುಷಿನೋ ಗೊತ್ತಿಲ್ಲ. ಬೇರೆ ಎಲ್ಲಾದರೂ ಹೋಗೋಣ ಅಂದರೆ ಬೇಡ ಮಯಾಸ್ಗೆ ಹೋಗೋಣ ಮಯಾಸ್ಗೆ ಹೋಗೋಣ ಅಂತಾನೆ. ಅವ್ನಿಗೇನಂದರೆ ಪಿಜ್ಜಾ ಬರ್ಗರು ಮತ್ತು ಊಟ ಎಲ್ಲ ಕೂಡ ಅಲ್ಲೇ ಸಿಗುತ್ತಲ್ವ, ಅದಕ್ಕೆ ಅವ್ನಿಗೆಲ್ಲ ಆಗುತ್ತೆ ಅನ್ನೋ ಥರ. ಸೊ ಅಲ್ಲಿ ಬಂದು ಬರ್ಡೇ ಡೆಕೋರೇಷನ್ ಎಲ್ಲ ಮಾಡ್ತಿದ್ವಿ. ಆ್ಯಕ್ಚುಲಿ ನಾನು ಫೋಟೋಸ್ ಎಲ್ಲ ಮಾಡಿಸ್ಕೊಂಬಂದಿದ್ದೆ ಚಿಕ್ಕ ಚಿಕ್ಕದಾಗಿ, ಕಾರಲ್ಲಿ ಹ್ಯಾಂಗಿಂಗ್ ಮಾಡ್ತೀವಲ್ಲ ಆ ಥರದ್ದು. ಅತ್ತೆನ ಬಸ್ ಸ್ಟ್ಯಾಂಡಿಗೆ ಬಿಡೋಕೆ ಹೋದಾಗ ಆ ಫೋಟೋಸ್ನ ಕೂಡ ಮಾಡಿಸ್ಕೊಂಡು ಬಂದಿದ್ದೆ. ಬಟ್ ಅದನ್ನ ಮನೇಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಡೆಕೋರೇಷನ್ದೆಲ್ಲ ತೊಗೊಂಬಂದಿದ್ದೀನಿ, ದುಡ್ಡು ಕೊಟ್ಟು ಮಾಡಿಸ್ಕೊಂಡು ಬಂದಿದ್ದೆ. ಅಲ್ಲಿ ಬಂದು ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಎಲ್ಲಿದೆ ಅದಿಲ್ಲ. ಸರಿ ಓಕೆ ಇರೋದ್ರಲ್ಲಿ ಮಾಡೋಣ ಅಂದ್ಬಿಟ್ಟು ಬಲೂನ್ಸ್ ಎಲ್ಲ ಹಾಕಿ ಅಚ್ಚು ಕೂಡ ಸೇರಿಕೊಂಡೆಲ್ಲ ಮಾಡಿದ್ವಿ. ಬಟ್ ಅಲ್ಲೇನಾಗ್ತಿತ್ತು ಅಂದರೆ ಗಾಳಿ ಹೆವಿ ಇತ್ತು. ನಾವು ಎಷ್ಟೇ ಬಲೂನ್ಸ್ನ ಹಾಕ್ತಾಯಿದ್ರು ಕೂಡ ಗಾಳಿಗೆ ಆ ಬಲೂನ್ಸ್ ಇರ್ತಾನೆ ಇರಲಿಲ್ಲ. ಬಟ್ ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಡೆಕೋರೇಷನ್ ನನಗೊಂಥರ ಇಷ್ಟ ಆಯಿತು. ಸೊ ಇರಲಿ, ಸಿಂಪಲಾಗಿ ಆಯಿತು birthday. But okay, next year ಗ್ರ್ಯಾಂಡಾಗಿ ಮಾಡೋಣ ಚಿನ್ನು ಅಂತ ಹೇಳಿ ಅವನಿಗೆ ಈ ರೀತಿ ಮಾಡಿದ್ರು. ಅಚ್ಚು ಏನೇನೋ ಸರ್ಕಸ್ ಮಾಡಿ ಆ ಬಲೂನ್ಸ್ನೆಲ್ಲ ನಿಲ್ಲಿಸ್ದ ಅಲ್ಲಿ. ಸೊ ಚೆನ್ನಾಗಾಗಿತ್ತು. ಬಟ್ ಆ ಫೋಟೋಸ್ ಎಲ್ಲ ಮಾಡಿಸ್ಕೊಂಬಂದಿದ್ದನ್ನ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು. ಸೊ ಹೇಗೆ ಕಾಣಿಸ್ತಿದೆ ನಮ್ಮ ಬರ್ಡೇ ಸಿಂಪಲ್ ಡೆಕೋರೇಷನ್ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ.
1 2 3, happy birthday Chintu.
Happy birthday Chintu, surprise.
Reaction ಕೊಡು, ರಿಯಾಕ್ಷನ್.
Happy birthday. ಬೇಗ ಕಟ್ ಮಾಡು, ಬಲೂನ್ಸ್ ಅರ್ಜೆಂಟ್ ಆಗುತ್ತೆ.
ಏನು?
ಹೋಗೋದು ಬೇರೆ ಕಡೆಗೆ.
ಬಲೂನ್ಸ್ ಅರ್ಜೆಂಟ್ ಇದೆ, ಹೋಗಕ್ಕೆ ಬೇರೆ ಕಡೆ.
Happy birthday to Chintu.
ಯಾರು ಹೇಳ್ತಾನೆ ಇಲ್ಲ.
Happy birthday to you.
ನನ್ಗೊಡಿಯೋ.
Happy birthday to you. Happy birthday to ma. Happy birthday to you.
ನನಗೆ ನಾನೇ ಹೇಳ್ದೆ.
Happy birthday to you. May God bless you. Happy birthday to you. Photo ಹಿಡಿಯಕ್ಕಾಗಿಲ್ಲ ಯಾರನ್ನ?
ಈಗ ಚಪ್ಪಾಳೆ ಹೊಡ್ತಾ ಫೋಟೋ.
ಫೋಟೋ ಹಿಡಿ.
ಫೋಟೋ ಚಪ್ಪಾಳೆ ಬಿಡೋದಿಲ್ಲ.
ಅಚ್ಚು, ಫೋಟೋ ಹಿಡಿಯೋ.
ಇರು ಚಿಂಟು.
ಅಚ್ಚು.
Happy birthday.
Happy ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಈ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಆಗಲ್ಲ ಅವನಿಗೆ. ಅಲ್ಲೋಡಲ್ಲ.
ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ನೋಡಿ, ಫೋಟೋ ನೋಡಿ.
ಹೀಗೆ ಸಿಂಪಲಾಗಿ ಬರ್ಡೇನ ಮಾಡ್ಕೊಂಡ್ವಿ, ತುಂಬ ಗ್ರ್ಯಾಂಡಾಗಿ ಏನಿಲ್ಲ. ಹಾಗೆ ಅತ್ತೆ ಡ್ರೆಸ್ ಕೂಡ ತೊಗೊಂಡು ಬಂದಿದ್ರು, ಅದೇ ಡ್ರೆಸ್ನೇ ಹಾಕ್ಕೊಂಡು ಬಂದ. ನಾನು ಆ್ಯಕ್ಚುಲಿ ಬರ್ಡೇ ಏನು ತುಂಬ ಯಾರನ್ನೂ ಕರೆಯಲ್ಲ ಅಂತಂದ್ಬಿಟ್ಟು ಒಂದೇ ಡ್ರೆಸ್ನ ಕೂಡ ತೊಗೊಂಡು ಬಂದಿದ್ದೆ. ಯೂಶ್ವಲಾಗಿ ಎರಡು ಜೊತೆ ತೊಗೊಂಬರ್ತಿದ್ವಿ, ಅವ್ನಿಗೆ ಯಾವುದು ಕೂಡ ಇಷ್ಟನೂ ಆಗಲಿಲ್ಲ, ಅದು ಒಂದೇ ತೊಗೊಂಡು ಬಂದಿದ್ವಿ. ಸೊ ಅದಕ್ಕೆ ಅತ್ತೆ ತೊಗೊಂಡು ಬಂದಿದ್ದರು, ಸೊ ಅದನ್ನೇ ಹಾಕ್ಕೊಂಡು ಬಂದ. ಸೊ ಅಮ್ಮ ಕೇಕ್ ತೊಗೊಂಡು ಬಂದ್ಲು. ಹಿಂಗೆ ಒಂದು ಬರ್ಡೇ ಸೆಲೆಬ್ರೇಷನ್ ಆಯಿತು ಅಂತ ಹೇಳ್ಬೋದು. ಸಿಂಪಲಾಗಿ ಬರ್ಡೇ ಡೆಕೋರೇಷನ್ ಮಾಡಿ ಸಿಂಪಲಾಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಬರ್ಡೇ ಹೀಗಿತ್ತು. ಸೊ ಹೇಗೆ ಅನಿಸ್ತು ನಿಮಗೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಬರ್ಡೇ ದಿವಸ.
ಬರ್ತಡೇ ದಿವಸನೂ ಅಷ್ಟೇ. ಮಮ್ಮಿ ಎಷ್ಟು ನೋವು ಮಾಡ್ಕೊಂಡು ಬರ್ತಡೇ ಮಾಡೋದು ನಿನ್ಗೆ ಅವತ್ತು. ಮಮ್ಮಿ ಅಷ್ಟು ಸುರಿದು ಆಮೇಲೆ ನಿನ್ ಬರ್ತಡೇ ಬರೋದು.
ಐರಾನಿಕಲ್.
ತಾನೇ ಅಮ್ಮು, ನಾನು ಎಷ್ಟು ನೋವು ತಿಂದ್ಮೇಲೆ
ಡಿಸೆಂಬರ್, ಡಿಸೆಂಬರ್ ಅಲ್ಲೇ.
3 4 ಕೊಟ್ಟವ್ರು I think ನನಗೂ ಡಿಸೆಂಬರ್ ಅನ್ಕೋ.
ಡಿಸೆಂಬರ್, ಜನವರಿ 1 ಮಾತ್ರ ಬೇಡ.
ಬಾಮಣಿ ಅಮ್ಮ ಹೋಗು.
ಕೊಡಿಲಿ.
ಹೋಗಮ್ಮ.
ಇರು ಮಮ್ಮಿ, ಮಮ್ಮಿ.
ನಂಗೆ ಕೇಕ್ ತರ್ಲಿಲ್ಲಪ್ಪ.
ಕೊಡಿಲ್ಲ ಅದೆಲ್ಲ, ಇಲ್ಲಿ ಕೊಡಿಲ್ಲ ಅದು.
ಆಂಟಿ ತಿನ್ಸು. ರಾಮ, ಬೆಂಕಿ ಪಟ್ಟ ಅರ್ಜೆಂಟ್ ಆಗೋಯ್ತೆ.
ಇಲ್ಲಿ ನೋಡ್ರಿ.
ಸಿಯರ್
ಇಲ್ಲಿ ಅಚ್ಚುನು ನೋಡು.
ಎಷ್ಟು ನನ್ ನೋಡಿ.
ರಮೇಶ್ ಇನ್ನೊಂದು ಪೀಸ್ ಕೊಡು, ಅಚ್ಚು ಕೊಡು.
ಲಾಸ್ಟ್ ಲಾಸ್ಟ್ ಬಲೂನ್ ಎಲ್ಲ ಒಂದೊಂದು ಇರ್ತದೆ.
ಎಲ್ಲ ಹೊಟ್ಟೋದು. ನನ್ನ ಫೋಟೋಸ್ ಎತ್ಕೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು. 200 ರೂಪಾಯಿ ಕೊಟ್ಟೆ ಅಚ್ಚು, ಹೊಟ್ಟೆ ಹೊಡಿತೆ.
ಇಷ್ಟನಾ?
ಬೇಗ ಬೇಗ.
ನೀನ್ ಕಟ್ ಮಾಡು.
ಏ ಬೇಗ ಬೇಗ ನೋಡಿ, ನೋಡಿಲ್ಲಿ ಫೋಟೋ.
ಓಕೆ.
ಮೆಚ್ಚಲ್ಲ ಬಿಡು ಇವತ್ತು.
ಯಾಕೆ? ತಗೊಳ್ಳೆ.
ಏ ಬಾ.
ಬಾ ಬಾ.
ಭಾಳ ಸೊಗಸಾಗಿ.
ಅಲ್ಲೇ ಸಿಗುತ್ತೇನೋ ಅಂತ ಹೋದೆ.
ಎಸ್.
ಇಲ್ಲ, ನೀನ್ ಹಂಗ್ ಬಂದ್ರೆ ನನ್ ಫೋಟೋ ಹೆಂಗ್ ತೆಗಿಯೋದು ಬಾ.
ನಾವು ವಿಡಿಯೋ ಕಾಲ್ ಹೆಂಗ್ ಬರ್ತಾರೆ ನೋಡು, ಅವ ಹೆಂಗ್ ಬೇಕಂತ ಹೇಳ್ತಾರಮ್ಮ. ಹಾ, ಎಸ್.
ಸ್ವಲ್ಪ ಕೊಡು ಎಲ್ಲರಿಗೂ. ಬಳಿತೀಯಾ?
ಮುಖಕ್ಕೆ ಸ್ವಲ್ಪ ಉಜ್ಜು.
ಇರು.
ಆಮೇಲೆ ಆಮೇಲೆ ಮನೆಗೆ ಹೋದ್ಮೇಲೆ.
ಸರಿ. ತಿಂದಾ?
ಹನಿ ಹನಿ.
ಓಕೆ.
ಯಾಕಂದ್ರೆ
ಬೇಡ ಬಾಮ್ಮ.
ಕ್ರೀಮ್ನೆಲ್ಲ ಗುಹೆ ತೋಡ್ದಂಗೆ ತೋಡೋನಲ್ಲ.
ಸರಿ ಬಿಡುಪ್ಪ, ಸಾಕು.
ಸಾಕು ಸಾಕು.
ಅಮ್ಮ, ತಗೊಂಡ್ರೆ ಎಲ್ಲ ಒಂದೊಂದು ಪೀಸ್.
ಅಮ್ಮ, ಕ್ರೀಮ್ ಹಿಂಗೆ ಇಷ್ಟೆಲ್ಲ ತಿನ್ನು, ಎಲ್ಲ ಕಡೆಯಲ್ಲಿ.
ಅದನ್ನ ಒಂದು ಒಂದ್ಸತಿ ಒಂದು 15 ದಿವಸ ಇಟ್ಕೊಂಡಿದ್ದ ಲೈಟ್ ಬಲೂನ್ಗಳನ್ನ.
ಹ್ಯಾಪಿ ಬರ್ಡೇ ಅಂದ್ರೆ
ಕೇಕ್ ಕೊಡ್ತೀನಿ ಬೇಡ ಅಂತ ಕರೆಯೋದು. ಕೈ ಟಿಶ್ಯೂಸ್.
ಸಾಕಮ್ಮ.
ನಾವೆಲ್ಲ ಈಗ ನಾನ್ ವೆಜ್ ತಿಂದ್ವಿ, ಅಮ್ಮು ವೆಜಿಟೇರಿಯನ್ ಮೊಸರನ್ನ ತಿಂತಾಳ ಅವಳು ಇವಾಗ. ಏನ್ ತಿಂತೀಯ? ಏನ್ ಬೇಕಮ್ಮು? ಮಯಾಸಲ್ಲಿ ಮೊಸರನ್ನ ಕೊಡ್ಸೋಣ.
ನಾನು ಇವಾಗ ಪ್ಯೂರ್ ವೆಜಿಟೇರಿಯನ್ ಆಗ್ಬಿಟ್ಟಿದ್ದೀನಿ. ಅನ್ನ ಬರೀ ಬರೀ ಅನ್ನ ಕೊಟ್ಟರು ತಿಂತೀನಿ.
ಮೊಸರನ್ನ ಕೊಡ್ಸೋಣ, ಬಿಸಿಬೇಳೆಬಾತ್ ಕೊಡ್ಸೋಣ. ಬರೀ ಅನ್ನ?
ಅನ್ನ ತುಪ್ಪ ಕೊಟ್ಟರು ತಿಂತೀನಿ.
ಮಯಾಸರಲ್ಲಿ ತುಪ್ಪ ಇಟ್ಕೊಂಡಿರ್ತಾರಪ್ಪ, ಅನ್ನ ತುಪ್ಪ ಇಸ್ಕೊಂಬರೋಣ. ಮಯಾಸಲ್ಲಿ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ಕೊಡು ಅಚ್ಚು, ಅಮ್ಮ ಡ್ಯಾಡಿ ಕೊಡು.
ಕೋಲಾರಲ್ಲಿ ಬ್ರಾಂಚ್.
ಏನ್ ಚಿಂಟು, ಖುಷಿನಾ ಚಿಂಟು?
ಅಲ್ಲಿ ಮತ್ತೆ ಟೇಸ್ಟ್ ಅಷ್ಟೇ ಹಿಂಗಿರಲ್ಲ.
ಈಗ ಪಿಜ್ಜಾ ಎಲ್ಲ ತಿಂದಾಯ್ತು, ಈಗ ಊಟಕ್ಕೆ ಹೋಗ್ತಾ ಇದೀವಿ. ನಾನ್ ವೆಜ್, ಅಮ್ಮು ನಾನ್ ವೆಜ್ ತಿನ್ನಲ್ಲ, ನಾವು ನಾನ್ ವೆಜ್ ತಿಂತೀವಿ, ನೋಡೋಣ. ನಿದ್ದೆ ಮಾಡೋಕ್ಕೆ.
ಅಮ್ಮ, ನಿಮ್ ಪನ್ನೀರ್ ಟಿಕ್ಕಾ ಇಲ್ಲ?
ಇದೆಯಾ? ಪನ್ನೀರ್ ಟಿಕ್ಕಾ ಇದೆಯಾ?
ಇರಿ, ಇರಿ, ಒಂದು ನಿಮಿಷ.
ಅಮ್ಮು ನಿಂಗೆ ಪನ್ನೀರ್ ಬರುತ್ತೆ. ಅಮ್ಮನ್ ಬಿಟ್ಟು ನಾನ್ ವೆಜ್ ತಿನ್ನಕ್ಕೆ ತುಂಬ ಫೀಲ್ ಆಗ್ತದೆ, ಬಟ್ ಅಂದ್ರೂ ಸ್ಮೆಲ್ ಇರಕ್ಕಾಗ್ತದೆ. ಹೆಂಗಿದೆ Ammu vegetarian food, non vegetarian smell?
Super ಆಗಿದೆ, ತುಂಬಾ ಚೆನ್ನಾಗಿದೆ.
ಸ್ಮೆಲ್ ಚೆನ್ನಾಗಿದ್ಯಾ, ಟೇಸ್ಟ್ ಚೆನ್ನಾಗಿದ್ಯಾ?
ಎರಡು ಒಟ್ಟೊಟ್ಟಿಗೆ ಬರ್ತದೆ, ಏನು ಹೇಳಕ್ಕಾಗಲ್ಲ.
ಮನ್ಸೆಲ್ಲ ಈ ತಟ್ಟೆಲಿದೆ, ಬಾಡಿ ಮಾತ್ರ ಆ ತಟ್ಟೆಲಿದೆ.
ಇಲ್ಲಿ ನಾವು ಗ್ರೀನ್ ಲೆಮನ್ ಅಂತ ಏನೋ ಇದೆ ಅಲ್ಲೇ ಮಯಾಸ್ ಒಳಗಡೆನೆ. ಸೊ ಅದಕ್ಕೆ ಅಲ್ಲೇ ಬಂದ್ವಿ ನಾವು. ನಾನ್ ವೆಜ್ ತಿಂದ್ವಿ. ಅಮ್ಮು ಮತ್ತು ಆಂಟಿ ಏನೋ ಪೂಜೆ ಮಾಡಿಸಿದ್ವು ಅಂತ ಅವರಿಬ್ಬರು ತಿಂದಿಲ್ಲ. ಸೊ ಅವರಿಬ್ಬರು ರೋಟಿ, ಪನ್ನೀರ್ ಕರಿ ಮತ್ತು ವೆಜ್ ರೈಸ್ ಆ ಥರ ತೊಗೊಂಡಿದ್ರು. ಅದೆಲ್ಲ ತಿಂದು ಇಲ್ಲಿ ಐಸ್ ಕ್ರೀಮ್ ಬೇಕು ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದಾರೆ.
ಈಗ ತಿಂದಿದ್ದೆಲ್ಲ ಆಯ್ತು, ಹೊರಡ್ತಾ ಇದೀವಿ. ಹೆಂಗಿತ್ತಮ್ಮ ಫುಡ್? ಏನಮ್ಮ ಅವಳಿಗೆ ಬೇಜಾರಾಗಿದೆ, ನಾನ್ ವೆಜ್ ತಿಂದಿಲ್ಲ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಸಾಕು ಬಾ.
ನನಗಿಷ್ಟ ಆಯ್ತು ಅದು ಮಾತ್ರ ಫೋಟೋ ತೆಗಿತಾಳೆ ನೀನು.
ವಿಡಿಯೋ ಮಾಡಿದೀನ, ಅದೇ ಸ್ಕ್ರೀನ್ ಶಾಟ್ ತೆಗಿತೀನಿ. ತಿನ್ಕೊಂಡೆ ಇದೋಗ ಹೋಗ್ಲಿ, ಇಲ್ಲೇ ಅದಾಗೆ ಆಗೋಯ್ತು, ಬರ್ತಡೆ ಆಗೋಯ್ತು, ಇನ್ನೇನ್ ಡಿಮ್ಯಾಂಡ್ಸ್ ಇಲ್ಲ, ಮುಗಿದೋಯ್ತು birthday, no demands and all.
ಫುಟ್ಬಾಲ್ ಆಡೋದಿತ್ತು. ಇಲ್ಲ, ಇನ್ನ 2 ಅವರ್ಸ್ ಇದೆ. ಇದೆ ಇನ್ನ.
ಚೆನ್ನಾಗಿದೆ ಈ ಟಾಪು, ಆಕ್ಚುಲಿ ಹಿಂಗೆ ಹಾಕೊಂಡ್ರೆ ಚೆನ್ನಾಗಿದೆ.
ಚೆನ್ನಾಗಿ.
ಊಟ ಎಲ್ಲ ತಿಂದು ಐಸ್ ಕ್ರೀಮ್ ತಿಂದಮೇಲೆ ಬೀಡ ಶಾಪ್ ಇತ್ತು. ಸೊ ಬೀಡ ತಿನ್ನಬೇಕು ಅನ್ಸುತ್ತೆ. ಯೂಶಲಿ ನನಗೂ ತುಂಬ ಇಷ್ಟ ಆಗುತ್ತೆ, ಹಸ್ಬೆಂಡ್ಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗೆ ಯಾರಿಗೆಲ್ಲ ಬೇಕು ಚಿಕ್ಕಪ್ಪ ಎಲ್ಲ ತೊಗೊಂಡ್ರು. ಮೂರೇ ಜನ ಅನ್ಸುತ್ತೆ, ಯಾರೂ ತೊಗೊಂಡ್ಲಿಲ್ಲ. ಸೊ ಬೀಡ ತೊಗೊಂಡ್ವಿ. ಬೀಡ ತೊಗೊಂಡು ತಿಂದು ಮನೆ ಕಡೆ ಹೊರಟಿದಂಥದ್ದು. ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Next ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.